Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಪಾಪನ ಫಸ್ಟ್ ಟೈಮ್ ಹೊರಗಡೆ ಕರ್ಕೊಂಬಂದಿದ್ದೆ. ನೋಡಿ ಅವನು ಎಷ್ಟು ಖುಷಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು.
ಮತ್ತ ಅಲ್ಲೊಂದ್ ಮಾಡ್ತಾರ, ನಾವ್ ಇದೀವಲ್ಲ, ಅಲ್ಲೊಂದ್ ಈ ತರದ್ ಮಾಡ್ತಾರಂತ ಹಾಕಿದಾರ.
ಅವನು ನೋಡ್ತಿರ್ಬೇಕು.
ಈ ಕಡೆ ಒಂದ್ ಸೈಟ್ ಇತ್ತಲ್ಲ, ಸೈಟ್ ಹಶು ಹಶು ಜರುಗಿದಾರ ನೋಡು.
ಇಲ್ಲಪ್ಪ, ಜರ್ಕಂತಾನೆ.
ರೈ ರೈ ಜೈ ಜೈ.
ಹಾಗೆ ಫ್ರೆಂಡ್ಸ್, ವಾಕ್ ಅಂತ ಬಿಟ್ಟು ಸುಮ್ಮನೆ ಕರ್ಕೊಂಬಂದಿದ್ವಲ್ಲ ಬೆಳಗ್ಗೆ. ಹಾಗೆ ನಮ್ಮ ಅವ್ರ ಪಪ್ಪನೂ ಬಂದಿದ್ದರು. ಪಾಪನ ಈ ಥರ ಪಾರ್ಕಿಗೆ ಕರ್ಕೊಂಬಂದಿದ್ದೀವಿ ಅಂದ ತಕ್ಷಣ ಅವರಪ್ಪನ ಫುಲ್ ಖುಷಿಯಾಗಿ ಬಂದ್ಬಿಟ್ಟ. ಯಾಕೆಂದರೆ ಹೊರಗಡೆ ಈ ಥರ ಎಲ್ಲ ಆಟ ಆಡ್ಸೋದೆಲ್ಲ ಫಸ್ಟ್ ಟೈಮ್, ನೋಡೋಣ ಯಾವ ರೀತಿ ಆಡ್ತಾನೆ ಅಂತ ನೋಡೋಣ ಅಂತ ಬಿಟ್ಟು ಅವನು ಬಂದಿದ್ದ. ಬಂದ್ಬಿಟ್ಟು ಅವನು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಡ್ತಿದ್ದ ಅಂತ ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದ ಅವ್ರ ಪಪ್ಪ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಆ ಥರ ಎಲ್ಲ ಆಟ ಆಡ್ಸೋ ಹತ್ರ ಕರ್ಕೊಂಡೋಗಿದ್ದು ಫಸ್ಟ್ ಟೈಮ್ ಫ್ರೆಂಡ್ಸ್. ಅವನು ಹುಟ್ಟಿದ್ದಾಗಿಂದ ಇದೇ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದು. ಹಂಗಾಗಿ ಅವನು ಫುಲ್ ಖುಷಿಯಾಗ್ಬಿಟ್ಟಿತ್ತು. ಬೆಳಗ್ಗೆ ಕರ್ಕೊಂಡೋಗಿ ಬಂದಿದ್ವಿ. ಇವಾಗ ಸಾಯಂಕಾಲ ಮತ್ತೆ ವಾಕ್ ಹೋಗೋಣ ಅಂತ ಬಿಟ್ಟು ಹೋಗ್ತಾಯಿದ್ವಿ. ನಮ್ಮಮ್ಮ ನಮ್ಮಕ್ಕ ಇದು ಯಾವುದೋ ಹಣ್ಣು ಕಿತ್ಕೊಂಡ್ಬಿಟ್ಟು ತೋರಿಸ್ತಾ ಅವರಿಬ್ಬರು ತಿಂತಾಯಿದ್ರು. ಅದನ್ನು ತೋರಿಸು ಅಂತ ಹೇಳಿದ್ರು, ಹಂಗಾಗಿ ತೋರಿಸ್ತಾ ಇದ್ದೆ. ಯಾವ ಹಣ್ಣು ಅಂತ ಹೇಳ್ಬಿಟ್ಟು ಏನೋ ಹೇಳಿದ್ರು, ಮರ್ತೋಗಿತ್ತೆ ನನಗೆ. ಹಾಗೆ ಫ್ರೆಂಡ್ಸ್, ಅವನು ಇಬ್ಬರು ತಿಂತಾಯಿದ್ರು. ಇಬ್ಬರು ನೋಡೋದಕ್ಕೂ ಅದನ್ನು ತಿನ್ಕೊಂಬರ್ತಾಯಿದ್ರು. ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕೊಡಪ್ಪ ಅಂದರು, ಬೇಡ ಅಂತ ಹೇಳಿದೆ. ನನಗೆ ಆ ಥರದವೆಲ್ಲ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನಮ್ಮಮ್ಮ ನಮ್ಮಕ್ಕ ಅಂದರೆ ಆ ಥರದವೆಲ್ಲ ತಿನ್ನೋಕ್ಕೆ ಇಷ್ಟಪಡ್ತಾರೆ. ನೋಡಿ ಫ್ರೆಂಡ್ಸ್, ಈಗ ತಿಂದಿದ್ದು ಖಾಲಿ ಆಯ್ತಲ್ಲ, ಈಗ ಆಯ್ ಮಾಡ್ತಿದ್ದಾಳೆ ತಿಂದೆಲ್ಲ ಖಾಲಿ ಆದಮೇಲೆ. ಇಷ್ಟ ತನಕ ಆಯ್ ಮಾಡ್ಬೇಕು ಅಂದಿಲ್ಲ, ಅದೆಲ್ಲ ತಿಂದಿದ್ದು ಖಾಲಿ ಆದಮೇಲೆ ಆಯ್ ಮಾಡ್ತಾಳೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ದೂರನೇ ಇಲ್ಲೇ ಫುಲ್ಲೆಲ್ಲ ವಾಕ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ, ಪಾಪು ಆಟ ಆಡ್ಸೋಕು ಅಂತ ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಅಜ್ಜ, ನಮ್ಮಕ್ಕ, ನಮ್ಮ ಪಾಪು, ನಮ್ಮಮ್ಮ, ನಾವು ಇಷ್ಟು ಜನ ಹೋಗ್ತಿದ್ವಿ. ನಮ್ಮ ಅಜ್ಜನ ಊರಿಂದ ಬಂದಿತ್ತಲ್ವ, ಹಾಗಾಗಿ ನಮ್ಮ ಪಾಪು ನಮ್ಮ ಅಜ್ಜ ಬಂದುಬಿಟ್ರೆ ನಮ್ಮ ಹತ್ರನೇ ಬರೋಲ್ಲ ಅವನು. ಅಲ್ಲೇ ನಮ್ಮ ಅಜ್ಜನ ಹತ್ರ ಹೋಗಿ ಅವ್ರ ಹತ್ರನೇ ಇರ್ತಾನೆ, ನಮ್ಮ ಹತ್ರ ಬರೋದೇ ಇಲ್ಲ. ಹಾಗಾಗಿ ನಮ್ಮ ಅಜ್ಜ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಸುಮ್ಮನೆ ಹಂಗೆ ಹೊರಗಡೆ ಪಾ ಸ್ವಲ್ಪ ವಾತಾವರಣ ಚೆನ್ನಾಗಿತ್ತು, ವೆದರೆಲ್ಲ ಒಂಥರ ಮಳೆ ಬರೋ ಥರ ಇತ್ತು. ಆದರೆ ಮಳೆ ಏನು ಬಂದಿರಲಿಲ್ಲ, ಫುಲ್ ಮೋಡ ಆಗಿತ್ತು. ಒಂಥರ ವೆದರ್ ಚೆನ್ನಾಗಿದೆಯಲ್ಲ, ಹೋಗ್ಬರೋಣ ಹೊರಗಡೆ ಅಂತ ಬಿಟ್ಟು ಬಂದ್ವಿ. ಇವತ್ತು ಎಲ್ಲ ಫುಲ್ ಯಾಕೋ ಫುಲ್ ಜೋಶಾಗಿದೆ, ಎಲ್ಲ ಫುಲ್ ಖುಷಿಯಾಗಿದ್ದೀವಿ. ಹಂಗಾಗಿ ಆರಾಮಾಗಿ ಬರ್ತೀವಿ. ಯಾವಾಗಾದ್ರು ನಮಗೆ ಹೊರಗಡೆ ಬರಬೇಕು ಅನ್ಸಿದ್ರೆ ಬರ್ತೀವಿ. ನೋಡಿ ಫ್ರೆಂಡ್ಸ್, ನಮ್ಮೂರು ಎಷ್ಟು ಚೆನ್ನಾಗಿದೆ ಅಲ್ವಾ? ಸುತ್ತಮುತ್ತ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಸಖತ್ತಾಗಿದೆ ನಮ್ಮೂರಲ್ಲಿ. ನೋಡಿ ಫ್ರೆಂಡ್ಸ್, ವಾತಾವರಣ ಎಲ್ಲ ಸೂಪರಾಗಿದೆ ಮಾತ್ರ. ಎಷ್ಟು ಹಸ್ರು ಹಸ್ರು ಆಗಿ ಎಷ್ಟು ಚೆನ್ನಾಗಿದೆ. ಗುಡ್ಡ ಎಲ್ಲ ನೋಡೋಕ್ಕೆ ಒಂಥರ ಸಖತ್ತಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಮ್ಮೂರಲ್ಲಿ ಭೈರಪ್ಪನ ಬೆಟ್ಟನೂ ಅಷ್ಟೇ ಸೂಪರಾಗಿರುತ್ತೆ. ಒಂದ್ಸಲ ತೋರಿಸ್ತೀನಿ ನೋಡಿ, ಸಖತ್ತಾಗಿರುತ್ತೆ ಭೈರಪ್ಪನ ಬೆಟ್ಟನೂ. ವಾಕೆಲ್ಲ ಮುಗಿಸ್ಕೊಂಬಿಟ್ಟು ಅವೆಲ್ಲ ಎಲ್ಲ ಮನೆಗೆ ಬಂದ್ವಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಅವತ್ತು ಶುಕ್ರವಾರದ ವ್ಲಾಗ್ ಇದು. ಶುಕ್ರವಾರದ ಅವತ್ತು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಪಾಪನ ಹರಕೆ ಇತ್ತು ಅಂತ ಬಿಟ್ಟು ಎಲ್ಲ ಬೆಳಗ್ಗೆ ಎದ್ದು ಬೇಗ ಬೇಗ ಸ್ನಾನ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಏನಾದರೂ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಪಾಪು ಇರ್ತಾನಲ್ವ, ಹಂಗಾಗಿ ಲೇಟ್ ಆಗಿಬಿಡುತ್ತೆ. ಹನ್ನೊಂದುವರೆ ಆಗಿತ್ತು. ಆವಾಗ ನಾವೆಲ್ಲ ಪೂಜೆ ಎಲ್ಲ ಮಾಡಿ, ನಮ್ಮ ರಾಖಿ ಎಲ್ಲ ಪೂಜೆ ಮಾಡಿ ಮಾಡ್ದೆ, ನಮ್ಮ ಪಾಪುಗೆಲ್ಲ ಸ್ನಾನ ಮಾಡಿಸೆಲ್ಲ ರೆಡಿ ಮಾಡಿ ಬಿಟ್ಟಿದ್ವಿ. ಅವನು ಪೂಜೆ ಮಾಡ್ಬೇಕಾದ್ರೆ ಅವನು ಪೂಜೆ ಮಾಡಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಅವನಿಗೆ ಮತ್ತೆ ಸಪ್ರೇಟಾಗಿ ಊದ್ಕಡ್ಡಿ ಕೊಟ್ಟು ಗಂಟೆ ಕೊಟ್ಟು ಕ್ಲೀನಾಗಿ ಮತ್ತೊಂದು ಸತಿ ಪೂಜೆ ಮಾಡಿಸ್ಬೇಕಿಲ್ಲ ಅಂದರೆ ಮಾಡಿಸೋವರೆಗೂ ಬಿಡಲ್ಲ ಅವನು. ನೋಡಿ ಫ್ರೆಂಡ್ಸ್, ಗಂಟೆ ಹಿಡ್ಕೊಂಡು ಸುತ್ತ ಓಡಾಡ್ತಿದ್ದಾನೆ ನೋಡಿ. ಪೂಜೆ ಎಲ್ಲ ಆಯಿತು, ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮದೇ ಆಟೋ ಆಟೋ ಇದ್ವಲ್ಲ ಆಟೋ ಇದೆಯಲ್ಲ ಅದರಲ್ಲೇ ಹೋಗ್ತಿದ್ದೀವಿ. ನೋಡಿ ಪೂಜೆ ಎಲ್ಲ ಮುಗಿದಿದೆ. ಈಗ ನಮ್ಮ ಪಾಪನೂ ಎಲ್ಲ ಪೂಜೆ ಮಾಡಿಸಿ ನಾನು ಎಲ್ಲ ಪೂಜೆ ಮಾಡಿದ್ವಿ ಎಲ್ಲರೂ. ಈಗ ಹೊರಟಿದ್ದೀವಿ ಫ್ರೆಂಡ್ಸ್ ನೋಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮದು ಬೈಕು ಮತ್ತು ಆಟೋನೂ ಎಲ್ಲ ಪೂಜೆ ಮಾಡಿ ಎಲ್ಲ ಮತ್ತೊಂದು ನಮ್ಮ ರಾಖಿ ಒಂದು ಸಲ ಪೂಜೆ ಮಾಡಿದೆ, ನಾನೊಂದು ಸಲ ಮಾಡಿದೆ, ನಮ್ಮಮ್ಮ ಒಂದು ಸಲ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಸಿಲಿಂಡ್ರು ಗಾಡೀಲಿ ಇಟ್ಕೊಂಡಿದ್ವಿ, ಯಾಕೆ ಬೇಕು ಹೊರಗಡೆ ಹೋದಾಗ ಅಂತೇಳ್ಬಿಟ್ಟು ಆ ಸಿಲಿಂಡ್ರು ಇಟ್ಕೊಂಬಿಟ್ಟು ಎಲ್ಲ ರೆಡಿಯಾಗಿ ಎಲ್ಲ ಹೊರಟಿದ್ವಿ. ನಮ್ಮ ರಾಖಿ ಎಲ್ಲ ಹೋಗ್ಬಿಟ್ಟು ಬಟ್ಟೆ ಹಾಕೊಂಡ್ರು ರೆಡಿ ಆಗ್ತಿದ್ದ. ನೋಡಿ ನಮ್ಮ ಪಾಪ ಏನು ತರಲೆ ಮಾಡ್ತೀನಿ, ಕೈ ಮುಗಿಯೋದು ಪೂಜೆ ಮಾಡೋದು ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ.
ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಮಾಡಿದ್ರು.
ಹ್ಞೂ, ನಾನು ಕೈ ಮುಟ್ರೆ ಅವನು ಕೈ ಮುಟ್ತಾನೆ.
ತುಂಬಾ ಖುಷಿ ಪಾಪ, ಈ ವಯಸ್ಸಿನಲ್ಲೂ ಕೂಡ ನೋಡಿ ಅಸೆಂಬ್ಲಿಯ ಮೇಲಿದ್ರು ಅವರು
ಬೈಟ್ಲಾಗ ಕೆಂಡೈತಲ್ಲಿ ಅಲ್ಲಿಗೂ ನಿಂತ್ಕೊಂಡನು.
ಕೈ ಕೈ ಮುಗಿಯಪ್ಪ, ಕೈ ಮುಗಿ ಜಿಜ್ಜಿಗೆ.
ಈಗಲೂ ಈ ವಯಸ್ಸಲ್ಲಿ ಎಲ್ಲ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.
ಹ್ಞೂ ಜಾಣ, ಹ್ಞೂ ಜಾಣ.
ಇದ್ರ ಬಗ್ಗೆ ತುಂಬಾನೇ ಗದ್ದಲ ಎದ್ದೋದು. ನಿನ್ನೆಯಷ್ಟೇ ರಾಷ್ಟ್ರಪತಿಗಳ ಭಾಷಣ ಆಯಿತು, ಅಭಿವಂದನೆ ಆಯಿತು.
ಹ್ಞೂ
ಆ ಅಭಿವಂದನೆ ಮೇಲೆ ಚರ್ಚೆ ಆಗಬೇಕು, ರಾಷ್ಟ್ರಪತಿ ಭಾಷಣದ ಮೇಲೆ ಚರ್ಚೆ ಆಗಬೇಕು.
ಹ್ಞೂ ಅಲ್ಲೂ ಕೈ ಮುಗಿತೀಯಾ? ಮುಗಿ.
ಅದು ಉಭಯ ಸದನಗಳಲ್ಲೂ ಆಗಬೇಕು, ಲೋಕಸಭೆಯಲ್ಲಾಗಬೇಕು, ರಾಜ್ಯಸಭೆಯಲ್ಲಾಗಬೇಕು.
ಹ್ಞೂ ಕೈ ಮುಗಿ.
ಆದ್ರೆ ಕಲಾಪ ಅವ್ರು ಮಾಡ್ತಾರೆ, ಅದನ್ನ ಒಬ್ಬರ ಹತ್ರನೇ ಹೇಗೆ ಕೇಳಬಾರ್ದು.
ಸ್ಟೈಲ್ ಸ್ಟೈಲ್ ಮಾಡ್ತಾ ಇದ್ದೇನೆ.
ಮಜ್ಜಿಗೆ ಕುಡಿಯೋದ್ರೆ ಕುಡೀರಮ್ಮ.
ತೆಗಿ.
ಮತ್ತಷ್ಟು ಸುದ್ದಿ ನೋಡೋಣ ಸಣ್ಣ
ಕೊಡೋದ್ರ ಮಜ್ಜಿಗೆ
ಪ್ಯಾಂಟ್
ವಿರಾಮದ ನಂತರ.
ತಗ್ಗಿಯ.
ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಮಾಡಿ ನಮ್ಮ ರಾಖಿನ ರೆಡಿ ಆದ. ಬೆಳಗ್ಗೆ ಇಡ್ಲಿ ಮಾಡಿತ್ತು, ಇಡ್ಲಿ ಸಾಂಬಾರು ಚಟ್ನಿ ಮಾಡಿತ್ತು, ಎಲ್ಲ ತಿಂದ್ಕೊಂಡ್ವಿ. ತಿನ್ಕೊಂಬಿಟ್ಟು ಹೊರಟ್ವಿ. ನೋಡಿ ಫ್ರೆಂಡ್ಸ್, ಹೋಗ್ತಾಯಿದ್ದೀವಿ ಆಲ್ರೆಡಿ. ನೋಡಿ ಹೋಗ್ತಾಯಿದ್ದೀವಿ. ಹಾಗೆ ಫ್ರೆಂಡ್ಸ್, ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ಚೂಚ್ಕಲ್ಲಿಗೆ ಹೋಗ್ತಾ ಇದ್ದೀವಿ. ದೇವ್ರ ಹೆಸರು ಚೂಚ್ಕಲ್ಲಮ್ಮ ಅಂತ ಹೇಳ್ಬಿಟ್ಟು ಕರಿತೀವಿ ಫ್ರೆಂಡ್ಸ್. ನೋಡಿ ಹೋಗ್ತಾಯಿದ್ವಿ. ಏನು ಹರಕೆ ಅಂತ ಹೇಳಿದರೆ ಫ್ರೆಂಡ್ಸ್, ನಮ್ಮ ಪಾಪು ತುಂಬ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದ. ಅವನು ಚಿಕ್ಕವನಿದ್ದಾಗಲೂ ಅಷ್ಟೇ, ಎರಡು ತಿಂಗಳು ಇದ್ದಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಕಾಟ ಮಾಡ್ತಿದ್ದ, ಹಠ ಮಾಡ್ತಿದ್ದ, ತರಲೆ ಮಾಡ್ತಿದ್ದ, ಸಿಕ್ಕಾಪಟ್ಟೆ ಅಳೋನು ಅಳೋನು ಅಂದರೆ ಭಾಳ ಅಳೋನು ಫ್ರೆಂಡ್ಸ್. ಹಂಗಾಗಿ ನಮ್ಮಮ್ಮ ಅಪ್ಪಾಜಿ ಕೈ ಮುಕ್ಕೊಂಡಿದ್ರು. ಅದು ನಮ್ಮ ಅಪ್ಪಾಜಿ ಅವ್ರ ಮನೆ ಕಡೆ ದೇವರು ಅಂತೆ ಅದು, ಚೂಚ್ಕಲ್ ದೇವರು. ಅದು ಆ ದೇವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅಂತೆ ಫ್ರೆಂಡ್ಸ್. ಹಂಗಾಗಿ ನಮ್ಮಮ್ಮ ನಮ್ಮ ಅಪ್ಪಾಜಿ ನಮ್ಮಮ್ಮ ಕೈ ಮುಕ್ಕೊಂಡಿದ್ರಂತೆ. ಆವಾಗ ನಮ್ಮ ಪಾಪು ಹುಟ್ಟಿದ ಮೇಲೆ ಎರಡು ತಿಂಗಳಿಗೂ ಎರಡೂವರೆ ತಿಂಗಳಿಗೇನೋ ಹೋದ್ವಿ ಫ್ರೆಂಡ್ಸ್. ಎಲ್ಲ ಕಾರ್ ಮಾಡ್ಕೊಂಬಿಟ್ಟು ಹೋಗಿದ್ವಿ. ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಬಂದು ಎಲ್ಲ ಮಾಡ್ಕೊಂಬಂದ್ವಲ್ಲ, ಆರತಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಆವಾಗ ನಮ್ಮ ಪಾಪು ಸ್ವಲ್ಪ ಕಾಟ ಮಾಡೋದೆಲ್ಲ ಕಮ್ಮಿ ಮಾಡ್ದೆ. ಹಂಗಾಗಿ ಮತ್ತೆ ಅದೇ ರೀತಿ ಮಾಡ್ತಿದ್ದ ಅಂತೇಳ್ಬಿಟ್ಟು ಮತ್ತೆ ಕೈ ಮುಕ್ಕೊಂಡಿದ್ರು. ಹಂಗಾಗಿ ಮತ್ತೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ ನಮ್ಮಮ್ಮ ಇಲ್ಲಿ ನಿಲ್ಲಿಸಿ ಹೂವೆಲ್ಲ ತೊಗೊಂಬರಕ್ಕೆ ಹೋಗಿದ್ರು, ಹೂವು ಬಾಳೆಹಣ್ಣೆಲ್ಲ ತೊಗೊಂಬರಕ್ಕೆ ಹೋಗಿದ್ರು. ನಮ್ಮ ಪಾಪು ನಾನು ಇಬ್ಬರು ಆಟೋದಲ್ಲಿ ಕೂತಿದ್ವಿ.
ಹಾಗೆ ನಮ್ಮ ರಾಕಿ ಡೈಪರ್ ತೊಗೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದ. ಮನೆಯಲ್ಲಿ ಇದ್ದವೆಲ್ಲ ಖಾಲಿಯಾಗಿದ್ವು, ಹಂಗಾಗಿ ಅವನು ಡೈಪರ್ ತೊಗೊಂಬರೋಕ್ಕೆ ಅಂತ ಹೋಗಿದ್ದ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಅಂತೂ ಗಾಡೀಲಿ ಕುತ್ಕೊಂಡು ಏನು ತರಲೆ ಮಾಡ್ತೀನಿ ಅಂದರೆ ನೋಡಿ ನೋಡಿ ಹೇಗೆ ಮಾಡ್ತಿದ್ದಾನೆ. ಇದು ಮಾತಾಡ್ತಿದ್ದೀನಿ, ಇದು ಬಾಯಿ ಅಂತ ಅವನ ಭಾಷೆಯಲ್ಲಿ ಹೇಳ್ತಿರ್ತಾನೆ, ಅದು ಅರ್ಥ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಕೂಗಾಡ್ತೀನಿ ಅಂದರೆ ಫುಲ್ ಗಾಳಿ ಬರ್ತಿರೋದಕ್ಕೂ ಅದಕ್ಕೆ ಫುಲ್ ಕೂಗಾಡ್ತೀನಿ, ಅಪ್ಪ ಅಪ್ಪ ಅಂತ ಕೂಗಾಡ್ತಿದ್ದಾನೆ. ಅವ್ರ ಪಪ್ಪ ಗಾಡಿ ಹೊಡಿತಿದ್ನಲ್ಲ, ಹಂಗಾಗಿ ಅಪ್ಪ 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 ಅಂತ ಬಿಟ್ಟು ಜೋರಾಗಿ ಕೂಗಾಡ್ತಿದ್ದ. ಅವ್ನು ಹಿಡಿಯೋದೇ ಕೆಲಸ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್ ನಮಗೆ. ನೋಡಿ ಫ್ರೆಂಡ್ಸ್, ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ ಎಲ್ಲ ಸಖತ್ತಾಗಿತ್ತು ಮಾತ್ರ. ಹೊರಗಡೆ ಬಂದರೆ ಏನೋ ಒಂಥರ ಖುಷಿ ಅಂದರೆ ಖುಷಿಯಾಗುತ್ತೆ ನನಗೆ. ಇದು ಕೆಲ್ಲೋಡು ಫ್ರೆಂಡ್ಸ್, ಇನ್ನು ಕೆಲ್ಲೋಡು ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲೂ ಎಲ್ಲ ನೀರೆಲ್ಲ ಇತ್ತು, ನಿಲ್ಲಿಸಿ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೂ ಎಲ್ಲ ಮಾರಿಕಣಿವೆ ಇದೆಯಲ್ಲ, ಅದ್ರದ್ದೆಲ್ಲ ನೀರು ಇಲ್ಲೂ ಸಹ ಬರುತ್ತೆ ಕೆಲ್ಲೋಡು ಹತ್ರ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಫುಲ್ ಖುಷಿಯಾಗಿ ಜೋಶಾಗಿ ಆಟ ಆಡ್ತಿದ್ದಾನೆ ಅವನು. ಹಾಗೆ ಫ್ರೆಂಡ್ಸ್, ನಾವೀಗ ಚೂಚ್ಕಲ್ಲಿಗೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊತ ಮುಗಿಸ್ಕೊತೀವಿ, ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಹಾಗೆ ಫ್ರೆಂಡ್ಸ್, ನಂದು ಯಾವ ಊರು ಏನು ಅಂತ ಕೇಳ್ತಿದ್ದೀರಾ, ಇದರಲ್ಲೂ ಹೇಳಿದ್ದೀನಿ. ಇಲ್ಲ ಅಂದರೆ ಅದಕ್ಕೆ ಸಪ್ರೇಟು ವೀಡಿಯೋ ಮಾಡಾಕ್ತೀನಿ. ನಮ್ಮ ಊರು ಯಾವುದು, ನಮ್ಮದು ಫ್ಯಾಮಿಲಿ ಬಗ್ಗೆ ಎಲ್ಲ ನಿಮಗೆ ಒಂದು ವೀಡಿಯೋ ಮಾಡಿಬಿಟ್ಟು ಸಪ್ರೇಟ್ ವೀಡಿಯೋ ಮಾಡಿಬಿಟ್ಟು ಹೇಳ್ತೀನಿ ನಿಮಗೆ. ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ, ನಾವು ಎಲ್ಲಿದ್ದೀವಿ, ಏನು ಪ್ರತಿಯೊಂದು ನಿಮಗೆ ಒಂದು ವೀಡಿಯೋ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಹಾಕ್ಬೇಕಾದ್ರೆ ನಿಮಗೆ ಅದೇ ವೀಡಿಯೋನ ಹಾಕ್ತೀನಿ ಫ್ರೆಂಡ್ಸ್, ವೆಯ್ಟ್ ಮಾಡ್ತಾಯಿರಿ. ಯಾವ ಊರು ಏನು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತೀನಿ. ನನ್ನ ಹೆಸರು, ನಮ್ಮ ಮನೆಯವ್ರ ಹೆಸರು, ನಮ್ಮ ಮನೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಪಾಪು, ನಾವೆಲ್ಲಿದ್ದೀವಿ ಏನು ಎಲ್ಲ ಪ್ರತಿಯೊಂದು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಇನ್ನು ಹೋಗ್ತಾನೆ ಇದ್ದೀವಿ. ಸ್ವಲ್ಪ ದೂರ ಸಿಕ್ಕಾಪಟ್ಟೆ ಏನೋ ಹೆಚ್ಚು ಕಮ್ಮಿ ಒಂದು ಮೂವತ್ತು ಕಿಲೋಮೀಟ್ರ್ ಅನಿಸುತ್ತೆ ಫ್ರೆಂಡ್ಸ್ ನಮ್ಮ ಹೊಸದುರ್ಗದಿಂದ ಅಲ್ಲಿಗೆ ಹೋಗ್ತಿರೋ ಇರೋದು.
ಫ್ರೆಂಡ್ಸ್, ಇನ್ನೇನು ದೇವಸ್ಥಾನ ಸಿಗ್ತದೆ. ಇವ್ ಮೆಲ್ಲ ಕೊಂಡು ಮುಚ್ಕೊತಿದ್ದಾನೆ, ಮೆಲ್ಲಕ್ಕೆ ಒಳಗ ಮೆಲ್ಲಕ್ಕೆ. ಓ ಈಗ ದೇವಸ್ಥಾನ ಸಿಕ್ಕಿದೆ, ಈಗ ಮಲ್ಕಂತಿದ್ದ ಅದಳ ಮ್ಯಾಗೆ.
ಬಿಡು ಏನು ಹೋಗಲ್ಲ ಆತ ಹುಚ್ಚಿ.
ಯಾಕೆ?
ನೋಡಿ ಫ್ರೆಂಡ್ಸ್, ದೇವಸ್ಥಾನ ತುಂಬ ಮಕ್ಳುಗಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನ ಎಲ್ಲ ಕರ್ಕೊಂಬಂದಿದ್ರು, ಸ್ಕೂಲಿಂದ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ಈ ದೇವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಹಂಗಾಗಿ ಮಕ್ಕಳು ಏನಾರು ಆಟ ಮಾಡ್ತಾರೆ, ಏನಾದ್ರು ಊಟ ತಿಂತಿಲ್ಲ ಏನಾದರೂ ಆ ಥರ ಇದ್ದರೆ ಇಲ್ಲಿಗೆ ಕರ್ಕೊಂಬಂದು ಮನೆಯಲ್ಲೇ ಎಲ್ಲ ಕಡಲೆ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಬಿಟ್ಟು ಬೆಲ್ಲ ಎಲ್ಲ ಮಿಕ್ಸಿ ರುಬ್ಕೊಂಡು ಎಲ್ಲ ಆರತಿಗೆ ಅಂತ ಬಿಟ್ಟು ಎಲ್ಲ ಮನೆಯಿಂದ ನಮ್ಮ ಎಲ್ಲ ರೆಡಿ ಮಾಡ್ಕೊಂಬಂದಿತ್ತು. ಹರಕೆ ಅಂದರೆ ಅದೇ ಫ್ರೆಂಡ್ಸ್, ನಾವು ಅಲ್ಲಿ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತೀವಿ. ಇಲ್ಲಿ ಬಂದ್ಬಿಟ್ಟು ಅದನ್ನೆಲ್ಲ ನೋಡಿ ನಮ್ಮಮ್ಮ ಈ ರೀತಿಯಾಗಿ ನೋಡಿ ಆ ರೀತಿಯಾಗಿ ಮಾಡಿಟ್ಟು ಅದಕ್ಕೆ ಅರಶಿನ ಕುಂಕುಮ ಇಟ್ಟು ಹೂವಿಟ್ಟು ಎರಡು ದೀಪ ಇಟ್ಟು ಅದಕ್ಕೆ ಊದಿನಕಡ್ಡಿ ಸಿಕ್ಕಿಸಿ ಬಾಳೆಹಣ್ಣು ಇಟ್ಬಿಟ್ಟು ಆರತಿ ಮಾಡ್ತೀವಿ ಫ್ರೆಂಡ್ಸ್. ಆ ದೇವರಿಗೆ ಪಾಪು ಕಾಟ ಮಾಡ್ದಂಗೆ ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಪಾಪು ನಾವು ಎಲ್ಲರೂ ಆರತಿ ಮಾಡಿ ಅದಕ್ಕೆ ಬೆಳಗ್ತೀವಿ ಫ್ರೆಂಡ್ಸ್.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ನೋಡಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಈ ರೀತಿ ರೆಡಿ ಮಾಡಿಬಿಟ್ಟು ಆರತಿ ಆರತಿ ಅಂತ ಹೇಳಿ ಕರಿತೀವಿ ಇದಕ್ಕೆ. ಇದನ್ನು ಊದ್ಗಡ್ಡೆ ಎಲ್ಲ ಸಿಗಿಸ್ಬಿಟ್ಟು ದೇವರಿಗೆ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಎಲ್ಲ ಪೂಜೆ ಎಲ್ಲ ಆಯಿತು. ಆದಮೇಲೆ ನಾನು ಪಾಪು ನಮ್ಮ ರಾಖಿ ಎಲ್ಲ ಹಿಡ್ಕೊಂಬಿಟ್ಟು ಎಲ್ಲ ಆರತಿ ಬೆಳಗಿದ್ವಿ. ಇಲ್ಲಿ ಕರ್ಕೊಂಬರ್ತೀವಿ ಅಂತ ಹೇಳಿ ಹೇಳಿದ್ವಿ. ಹಂಗಾಗಿ ಅವನು ಇನ್ನು ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಹೇಳಿ ಹೇಳಿದ ಮೇಲೆ ಬೇಗ ಕರ್ಕೊಂಬರ್ಬೇಕು ಫ್ರೆಂಡ್ಸ್. ಯಾವುದೇ ಈ ದೇವರು ಅಂತಲ್ಲ, ಯಾವುದೇ ದೇವರಾಗಿರಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಂದಾಗ ಬೇಡ್ಕೊಂಡಿದ್ರೆ ಮಾತ್ರ ಯಾವ ಮಕ್ಕಳು ಆಗಿರಲಿ, ಚಿಕ್ಕವರಾಗಿರಲಿ, ಸ್ವಲ್ಪ ದೊಡ್ಡವರಾಗಿರಲಿ, ನಾವು ಬರ್ತೀವಿ ಅಂತ ಹರಕೆ ಏನಾದ್ರು ಇಟ್ಕೊಂಡಿದ್ರೆ ಹೋಗಲೇಬೇಕು. ಮತ್ತು ಅವನು ಹಠ ಮಾಡೋಕೆ ಸ್ಟಾರ್ಟ್ ಮಾಡಿದ್ದ. ಯಾಕೆ ಹಠ ಮಾಡ್ತೀಯಾನೆ ಅಂತ ಬಿಟ್ಟು ಆಮೇಲೆ ನಾವು ಬೇಡ್ಕೊಂಡಿದ್ವಲ್ಲ, ಆಮೇಲೆ ನೆನೆಸ್ಕೊಂಡ್ವಿ, ಭಾಳ ದಿವಸ ಆಯಿತು ಹೋಗ್ಬೇಕಾಗಿತ್ತು, ಹೋಗೋಣ ಅಂತ ಬಿಟ್ಟು ಹೋಗಿ ಎಲ್ಲ ನೋಡಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಹೋಗಿ ದೇವ್ರ ಹತ್ರ ಎಲ್ಲ ಮುಡಿಸಿ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಪಾಪು ಅಲ್ಲೇ ಸ್ವಲ್ಪ ದೊಡ್ಡವನಾಗ್ಬಿಟ್ಟು ಏನೋ ಚಿಕ್ಕ ಪಾಪು ಇದ್ದಾಗ ಆ ರೀತಿ ಮುಡಿಸಿ ಕೊಟ್ಟಿದ್ರು. ಈಗ ಅವನೆಲ್ಲ ಹಠ ಅಂದರೆ ಹಠ ಮಾಡ್ತಿದ್ದ. ಹಂಗಾಗು ಹಂಗಾದರೂ ಅವ್ರು ಕರ್ಕೊಂಡೋಗಿ ಮುಡಿಸಿ ದೇವರಿಗೆ ಮುಡಿಸಿ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಮುಡಿಸಿ ಕೊಡ್ತಾರೆ. ಆವಾಗ ಪಾಪುಗಳು ಸ್ವಲ್ಪ ಹಠ ಮಾಡೋದೆಲ್ಲ ಕಮ್ಮಿ ಮಾಡ್ತಾನೆ. ಇಲ್ಲಿಂದ ಹೋದ್ಮೇಲೆ ಆರಾಮಾಗಿರ್ತಾ ಆಗಿದ್ದ, ಹಠ ಏನೋ ಮಾಡ್ತಿಲ್ಲ, ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ನಿಮಗೆ ಆಲ್ಮೋಸ್ಟ್ ನಾನು ವೀಡಿಯೋ ನೋಡ್ಕೊಂಬಂದಿರೋರಿಗೆ ಗೊತ್ತ ಗೊತ್ತಿರುತ್ತೆ ಅವ್ನು ಯಾವ ರೀತಿ ಹಠ ಮಾಡ್ತಾನೆ ಏನು ಅಂತ ಎಲ್ಲ ಹೇಳ್ಬಿಟ್ಟು ಫ್ರೆಂಡ್ಸ್. ನೋಡಿ ಈಗ ಅವನು ಅಳ್ತಾ ಇದ್ನ, ಹಂಗಾಗಿ ಸಮಾಧಾನ ಮಾಡ್ತಾಯಿದ್ದೆ. ಅವನು ಗಂಟೆ ಹೊಡಿತೀನಿ ಅಂತ ಬಿಟ್ಟು ಅವನಿಗೆ ಯಾವ ದೇವಸ್ಥಾನಕ್ಕಾರು ಹೋಗಲಿ ಗಂಟೆ ಹೊಡೆಯೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಇದು ಮಾತಂಗಿ ಅಮ್ಮ ದೇವರು, ದೇವಸ್ಥಾನದ ಹೊರಗಡೆ ಇರೋದು ಮಾತಂಗಿ ಅಮ್ಮ ದೇವರು ಫ್ರೆಂಡ್ಸ್. ಇಲ್ಲಿ ಇಲ್ಲೂ ಬಂದ್ಬಿಟ್ಟು ಎಲ್ಲ ಕೈ ಮುಗಿದು ದೇವಸ್ಥಾನ ಸುತ್ತಾರ್ಕೊಂಬಂದ್ವಿ. ಆಟೋಗೊಂದು ಹೂವಿನಾರ ಇಸ್ಕೊಂಬಿಟ್ಟು ಹೂವಿನಾರೆಲ್ಲ ಹಾಕಿ ಎಲ್ಲ ದೇವಸ್ಥಾನ ಎಲ್ಲ ನೋಡಿ.
ಅಳುಬಾರ್ದು.
ಇದು ಮಾತಂಗಿ ಮಾತಂಗಿ ಅಮ್ಮ ದೇವರು. ಇಲ್ಲೂ ಎಲ್ಲ ಸುತ್ತಾರ್ಕೊಂಬಿಟ್ಟು ಕೈಯೆಲ್ಲ ಮುಗಿದ್ವಿ. ಇದಕ್ಕೆ ಶ್ರೀ ಕೆಂಚಾಂಬಿಕಾ ದೇವಾಲಯ, ಈ ದೇವಸ್ಥಾನದ ಹೆಸರು ಶ್ರೀ ಕೆ ಶ್ರೀ ಕೆಂಚಾಂಬಿಕಾ ದೇವಸ್ಥಾನ ದೇವಾಲಯ ಅಂತ ಫ್ರೆಂಡ್ಸ್ ಇದು. ನೋಡಿ ಈಗೆಲ್ಲ ಮತ್ತೆ ಎಲ್ಲ ಹೊರಗಡೆ ಸುತ್ತಾರ್ಕೊಂಬಂದು ಬಂದು ದೇವಸ್ಥಾನದ ಒಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಪಾಪ ಫುಲ್ ಖುಷಿಯಾಗಿ ಆಟ ಆಡ್ತಾ ಇದ್ನಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಡ್ತಿದ್ದಾನೆ ಅಂತ ಬಿಟ್ಟು ಅವರು ಹೊರಗಡೆ ಕರ್ಕೊಂಬರೋದು ಅಪರೂಪ ಅಲ್ವಾ ಅವನಿಗೆ, ಹಂಗಾಗಿ ಅವನಿಗೆ ಖುಷಿಯಾಗುತ್ತೆ. ಹೊರಗಡೆ ಅಂದರೆ ಖುಷಿ ಅವನಿಗೆ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಅವನಿಗೆ. ಹಾಗೆ ಫ್ರೆಂಡ್ಸ್ ನೋಡಿ ಇವಾಗ ಅವನು ಎಷ್ಟು ಆರಾಮಾಗಿ ಆಟ ಆಡ್ತಿದ್ದಾನೆ. ಹಾಗಾಗಿ ಇಲ್ಲಿ ಅದು ಹರಕೆ ಮುಗೀತು ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ಸತಿ ಕೇಳ್ಕೊಂಡಿದ್ದೀವಿ, ಇನ್ನೊಂದು ಸತಿ ಬರ್ತೀವಿ, ಪಾಪ ಎಲ್ಲ ಆರೋಗ್ಯವಾಗಿ ಚೆನ್ನಾಗೆಲ್ಲ ಇದ್ದರೆ ಅಂತ ಬಿಟ್ಟು ಇನ್ನೊಂದು ಸತಿ ಮಡ್ಲಕ್ಕಿ, ಈ ಸತಿ ಮಡ್ಲಕ್ಕಿ ಎಲ್ಲ ತಗೊಂಬಂದು ಕೊಟ್ವಿ. ನೆಕ್ಸ್ಟ್ ಇನ್ನೊಂದು ಸತಿ ಸೀರೆ ಗೀರೆ ಎಲ್ಲ ತೊಗೊಂಬಂದು ಕೊಟ್ಟು ಇನ್ನೊಂದು ಸತಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್ಸ್ ಇದು ಬಾವಿ, ತುಂಬ ಹಳೆ ಬಾವಿ ಅನಿಸುತ್ತೆ.
ಇಲ್ಲಿ ಬಂದ್ಬಿಟ್ಟು ಪಾ ಗ್ಯಾಸ್ ತುಂಬ್ಕೋಬೇಕಾಗಿತ್ತು, ಹಂಗಾಗಿ ಗ್ಯಾಸ್ ತುಂಬ್ಕೊತಾ ಇದ್ದೆ ನಮ್ಮ ರಾಕಿ. ಅಷ್ಟೊತ್ತಿಗೆ ಪಾಪುಗೆ ನೀರು ನೀರು ಗೀರೆಲ್ಲ ಕುಡಿಯೋದು, ಪಾಪು ನಾವು ನೀರು ಕುಡಿಬೇಕಾಗಿತ್ತು, ಹಂಗೆಲ್ಲ ನೀರೆಲ್ಲ ಕುಡ್ಕೊಂಡು ಹೊರಗಡೆ ಇಲ್ಲೇ ಸ್ವಲ್ಪ ಹೊತ್ತು ವಾತಾವರಣ ಚೆನ್ನಾಗಿತ್ತಲ್ಲ ತುಂಬ್ಕೊಳ್ಳೋ ತನಕ ಸ್ವಲ್ಪ ಹೊತ್ತು ಇಲ್ಲಿ ಬಾವಿ ಗೀವಿ ಎಲ್ಲ ನೋಡ್ತಾ ಇರೋಣ ಅಂತ ಬಿಟ್ಟು ನೋಡ್ತಾ ಇದ್ವಿ ನೋಡಿ ಫ್ರೆಂಡ್ಸ್.
ಇಲ್ಲಿ ಬಾವಿ ನೋಡಪ್ಪ ಪಾಪ.
ಯವ್ವ ಹುಷಾರು.
ನೋಡಿದ್ನಿ ಪಾಪ, ನೋಡಪ್ಪ ನೀರು ನೀರು ಎಲ್ಲಿದೆ? ಜೀ ಎಲ್ಲಿದೆ? ಅಲ್ಲಿದೆ ಬಾವಿ, ಅದು ದೊಡ್ಡದು ಬಾವಿ, ದೊಡ್ಡ ಬಾವಿ ಅದು.
ಹಾಗೆ ಫ್ರೆಂಡ್ಸ್ ನೋಡಿ ಇಲ್ಲಿ ತೇರು ತೇರು ನಿಲ್ಲಿಸೋದು, ಆ ದೇವರಿಂದು ತೇರು ಇಲ್ಲೇ ಇರೋದು. ಇಲ್ಲ ತೇರು ಗೀರೆಲ್ಲ ಎಳಿಬೇಕಾದ್ರೆ ಇಲ್ಲೇ ಫುಲ್ ಫ್ರೀ ಇದೆ ನೋಡಿ, ಇಲ್ಲೇ ತೇರೆಲ್ಲ ಎಳೆದ್ಬಿಟ್ಟು ನಿಲ್ಲಿಸಿರ್ತಾರೆ. ಹಾಗೆ ಫ್ರೆಂಡ್ಸ್ ನೋಡಿ ನಮ್ಮ ಪಾಪು ಆರಾಮಾಗಿ ಕುತ್ಕೊಂಡು ಆಟ ಆಡ್ತಿದ್ದ ಅವನು ಗಾಡೀಲಿ. ಹಾಗೆ ನಾವು ಹೋಗ್ಬೇಕಾದ್ರೆ ಸೋಮಸಂದ್ರಕ್ಕೂ ಹೋಗಿ ಹೋದ್ವಿ. ಇಷ್ಟು ದೂರನೇ ಬಂದಿದ್ದೀವಲ್ವ, ಹಂಗಾಗಿ ಇನ್ನೇ ನಾನು ಸೋಮಸಂದ್ರಕ್ಕೆ ಹೋಗೋಣ ಅಂತ ಬಿಟ್ಟು ಆ ಕಡೆಯಿಂದ ಫಸ್ಟು ಈ ಕಡೆಯಿಂದ ಆ ಕಡೆಯಿಂದ ಬರ್ಬೇಕಾದ್ರೆ ಹಂಗೆ ಬಂದ್ವಿ, ಈ ಕಡೆಯಿಂದ ಹೋಗಬೇಕಾದ್ರೆ ಅಲ್ಲಿಗೂ ಹೋಗ್ಬಿಟ್ಟು ಬಂದ್ವಿ. ನೋಡಿ ಸೋಮಸಂದ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ ಸೋಮಸಂದ್ರ ಅಂದರೆ. ಎಷ್ಟೋ ಕಡೆಯಿಂದ ಎಲ್ಲ ಬರ್ತಾರೆ ಇಲ್ಲಿಗೆ. ಇಲ್ಲಿ ಅವರು ಬೇಡ್ಕೊಂಡಿದ್ದು ಆಂಜನೇಯ ಸ್ವಾಮಿ ದೇವರಿಗೆ ಏನಾದ್ರು ಬೇಡ್ಕೊಂಡಿದ್ದೆಲ್ಲ ಆಗುತ್ತೆ ಫ್ರೆಂಡ್ಸ್. ಇಲ್ಲೇನಾದ್ರು ಕೇಳ್ಕೊಂಡು ಈ ಥರ ಏನಾದ್ರು ಹರಕೆ ಏನಾದ್ರು ಮಾಡ್ಕೊಂಡು ಹೋದರೆ ಇಲ್ಲೆಲ್ಲ ಆ ರೀತಿಯಾಗಿ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ದೇವಸ್ಥಾನಕ್ಕೆಲ್ಲ ಪೂಜೆ ಎಲ್ಲ ಮಾಡಿದರು, ಯಾರೋ ಪೂಜೆ ಮಾಡಿಸಿದ್ರು. ಯಾವಾಗಲೂ ಬಾಗಿಲು ತೆಗ್ದಿರುತ್ತೆ ಇಲ್ಲಿ ಯಾವಾಗ್ಲೂ. ಆದರೆ ಇಲ್ಲಿ ಏನಾದ್ರು ಹರಕೆ ಇದ್ದವರು ಪೂಜೆ ಮಾಡಿಸ್ಬಿಟ್ಟು ಎಲ್ಲ ಎಡೆ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಪೂಜೆ ಎಲ್ಲ ಮಾಡಿದರು ಅವಾಗಿನ್ನು. ನೋಡಿ ಫ್ರೆಂಡ್ಸ್, ನಮ್ಮ ಪಾಪುನು ಇಲ್ಲಿ ಬಂದು ಆಟ ಆಡ್ತಾ ಇದ್ದ ಫುಲ್ ಖುಷಿಯಾಗಿ. ಇದೇ ಇವತ್ತು ದೇವಸ್ಥಾನ ದೇವಸ್ಥಾನ ಫುಲ್ ಎಲ್ಲ ಸುತ್ತರಿತಿದ್ದಾರಲ್ಲ ಅಂತ ಅವ್ರಿಗೆ ಫುಲ್ ಖುಷಿಯಾಗ್ಬಿಟ್ಟಿತ್ತು. ಇದೇನಿದು ಹೊರ್ಗಡೆ ಮನೆಗೆ ಕರ್ಕೊಂಡು ಹೋಗ್ತಿಲ್ವಲ್ಲ ಇವ್ರು, ಇಲ್ಲೇ ಹೊರಗಡೆನೇ ಆಟ ಆಡಿಸ್ತೀಯಾರ ನನಗೆ ನಂಗೆ ಅವನಿಗೆ ಖುಷಿಯಾಗ್ಬಿಟ್ಟಿತ್ತೆ. ನೋಡಿ ಫ್ರೆಂಡ್ಸ್ ಇಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಕೈಯೆಲ್ಲ ಮುಕ್ಕೊಂಡು ದೇವಸ್ಥಾನ ಎಲ್ಲ ಫುಲ್ ಒಂದು ರೌಂಡ್ ಬಂದು ಸುತ್ತಾರ್ಕೊಂಬಂದು ನೋಡಿ ಇಲ್ಲೆಲ್ಲ ನಾಗಪ್ಪನ ಕಲ್ಲೆಲ್ಲ ಇದ್ವು. ಸುತ್ತಾರ್ಕೋಬೇಕಾದ್ರೆ ನೋಡಿ ಇಲ್ಲೆಲ್ಲ ಇದೆ, ಎಲ್ಲ ಸುತ್ತಾರ್ಕೊಬಿಟ್ಟು ಕೈ ಮುಕ್ಕೊಂಬಿಟ್ಟು ನೋಡಿ ನಮ್ಮ ಪಾಪ ಮತ್ತೆ ವಾಪಸ್ ಬರ್ತಿದ್ದಾನೆ. ಎಲ್ಲ ಕೈ ಮುಕ್ಕೊಂಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಮತ್ತು ಹೊರಗಡೆ ಭೂತಪ್ಪ ದೇವರೆಲ್ಲ ಇತ್ತು, ಅಲ್ಲೂ ಎಲ್ಲ ಕೈ ಮುಕ್ಕೊಂಡು ಹೊರಟ್ವಿ. ನೋಡಿ ಇಲ್ಲೆಲ್ಲ ಫೋಟೋ ಎಲ್ಲ ಹಾಕಿದ್ರು ಆಂಜನೇಯ ಸ್ವಾಮಿದು, ಅದೆಲ್ಲ ವೀಡಿಯೋ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್ ಎಲ್ಲ ಮಾಡಿಕೊಂಡು ಮತ್ತು ಭೂತಪ್ಪ ದೇವಸ್ಥಾನ ಐತಲ್ಲ ಅದ್ರ ಹೊರಗಡೆ ಇದೆ ನೋಡಿ, ಇಲ್ಲಿಗೂ ಬಂದ್ವಿ. ನೋಡಿ ಇಲ್ಲಿ ಭೂತಪ್ಪ ಸ್ವಾಮಿ ಸನ್ನಿಧಿ ಇದು. ಇಲ್ಲಿ ಎಲ್ಲ ಕೈ ಮುಕ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ವಿ.
ಫೋಟೋನ.
ಕುತ್ಕೊಂಡ್ ಬಾ.
ಹಾಗೆ ನೋಡಿ ಫ್ರೆಂಡ್ಸ್, ಪುತ್ತಪ್ಪ ಎಲ್ಲ ಕೈ ಮುಕ್ಕೊಂಡು ದೇವಸ್ಥಾನ ಎಲ್ಲ ಒಂದು ರೌಂಡ್ ಬಂದ್ಬಿಟ್ಟು ಇಲ್ಲಿ ಎಷ್ಟೊಂದು ಜನ ಸೇವೆ ಮಾಡೋರೆಲ್ಲ ಮಾಡ್ತಾಯಿದ್ರು ಫ್ರೆಂಡ್ಸ್. ಎಲ್ಲ ನೋಡಿಕೊಂಡು ಎಲ್ಲ ಹೊರಗಡೆ ಎಲ್ಲ ಕೈ ಮುಕ್ಕೊಂಬಿಟ್ಟು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಇಷ್ಟೇ ವೀಡಿಯೋ. ಹಾಗೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ಎಲ್ಲ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ಫ್ರೆಂಡ್ಸ್, ಪಾಪು ಆಟ ಆಡಿಸ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನನ್ನ ಬಗ್ಗೆ, ನಮ್ಮ ಊರ ಬಗ್ಗೆ, ಆಮೇಲೆ ನಮ್ಮ ಅಪ್ಪ ಅಮ್ಮ, ನಮ್ಮ ಮನೆಯವ್ರ ಬಗ್ಗೆ ಹೆಸರುಗಳು ಪ್ರತಿಯೊಂದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಅಷ್ಟರಲ್ಲಿ ಅಷ್ಟರೊಳಗೆ ನೀವು ಬೇರೆ ಇರೋ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Okay, bye.